ಮಾಮೂಲಿ ಬೀನ್ಸು ಹಾಗೂ ಕ್ಯಾರೆಟ್ ಹಾಕಿ ಉಪ್ಪಿಟ್ಟು ಮಾಡೋ ಬದಲು ಬ್ರಾಕಲಿ ಹಾಗೂ ಟೊಮೆಟೊ ಪ್ಯೂರಿ ಹಾಕಿ ಟ್ರೈ ಮಾಡಿ, ಸೂಪರ್ ಟೇಸ್ಟಿಯಾಗಿರುತ್ತೆ. ಇವತ್ತು ನಾನು ಈ ಉಪ್ಪಿಟ್ಟಿಗೆ ಚಿರೋಟಿ ರವೆ ಉಪಯೋಗಿಸಿದ್ದೀನಿ. ನೀವು ಬೇಕಿದ್ರೆ ಮಾಮೂಲಿ ರವೆ ಹಾಕಿ ಉಪ್ಪಿಟ್ಟನ್ನ ಮಾಡ್ಕೋಬೋದು. ಬಾಣಲಿಗೆ ಎಣ್ಣೆ ಹಾಕಿ, ಎಣ್ಣೆ ಕಾದ್ಮೇಲೆ ಸಾಸಿವೆ, ಉದ್ದಿನಬೇಳೆ, ಕಡಲೆಬೇಳೆ, ಕೆಂಪು ಮೆಣಸಿನ್ಕಾಯಿ, ಅರ್ಶಿನದ ಪುಡಿ, ಹಾಗೆ ಕರ್ಬೇವಿನ ಸೊಪ್ಪು, ಸ್ವಲ್ಪ ಹಸಿಮೆಣಸಿನ್ಕಾಯಿ, ಅರ್ಶಿನದ ಪುಡಿನೂ ಹಾಕಿ ಹುರ್ಕೊಳ್ಳಿ. ಈ ಸ್ಟೇಜಲ್ಲಿ ನೀವು ಬೇಕಿದ್ರೆ ಈರುಳ್ಳಿನೂ ಹಾಕೋಬೋದು. ಮಿಕ್ಸಿ ಜಾರಲ್ಲಿ ಎರಡು ಟೊಮೆಟೊನ ರುಬ್ಬಿ ಆ ಟೊಮೆಟೊ ಪ್ಯೂರಿನೂ ಹಾಕಿಬಿಟ್ಟು ಮತ್ತೆ ಎರಡು ನಿಮಿಷ ಫ್ರೈ ಮಾಡಿ ಬ್ರಾಕೊಲಿ ಪೀಸಸ್ನು ಹಾಕಿಬಿಟ್ಟು ಮೂರು ಲೋಟ ಆಗೋಷ್ಟು ನೀರು, ಉಪ್ಪು ಹಾಕಿ, ನೀರು ಕುದ್ಮೇಲೆ ಒಂದು ಲೋಟ ಹುರ್ಕೊಂಡಿರೋ ಚಿರೋಟಿ ರವೆನೂ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿ ಒಂದು ತಟ್ಟೆ ಮುಚ್ಚಿಟ್ಟು ಮೂರರಿಂದ ನಾಲ್ಕು ನಿಮಿಷ ಸಿಮ್ಮಲ್ಲಿ ಬೇಯಿಸಿ ಕೊನೆಯಲ್ಲಿ ಕೊತ್ತಂಬರಿ ಸೊಪ್ಪು, ಕಾಯಿ ತುರಿ, ಮರೀದೇನೆ ಒಂದು ಸ್ಪೂನ್ ತುಪ್ಪ ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿದ್ರೆ ಸೂಪರ್ ಆಗಿರೋಂಥ ಬ್ರಾಕೊಲಿ ಉಪ್ಪಿಟ್ಟು ರೆಡಿ ಆಗುತ್ತೆ. ಟ್ರೈ ಮಾಡಿ ಹೇಗಿದೆ ಹೇಳಿ.